ಸುಜಿ ಸುಜಿ, ಅದ್ ಸರಿ, ಗೌರಿ ಯಾಕೆ ಗಂಡನ್ ಕೂಡ ಜಗಳ ಮಾಡ್ಕೊಂಡು ಬೇರೆ ಇರೋದು? ಹಾ ಅಯ್ಯೋ ಅದೇನೋ ಗೊತ್ತಿಲ್ಲ ಕಣಕ್ಕ, ಅವ್ರಿಗೆ ಕೊಬ್ಬು ಜಾಸ್ತಿ. ಹಾ ಮನೇನೆಲ್ಲ ನಾ ಸುಳ್ಳು ಸುಳ್ಳು ಹೇಳಿ ಹೆಸರು ಮಾಡಿಸ್ಕೊಂಡು ಅವ್ರನ್ನೆಲ್ಲ ಮನೆಯಿಂದ ಆಚೆಗೆ ಹಾಕಕ್ಕೆ ಪ್ರಯತ್ನ ಮಾಡಿರು. ಅದಕ್ಕೆ ಅವರೇನೆ ಆಗ ಶಿವಣ್ಣನು ಜಿಲೇಬಿ ಅಕ್ಕ ಎಲ್ಲರೂ ಸೇರ್ಕೊಂಡು ಇವ್ರನ್ನ ಮನೆ ಬಿಟ್ಟು ಓಡ್ಸವ್ರ ಅಷ್ಟೇನೆ. ಹಾ ಬರೀ ಅವ್ರ ಕತೆ ನಮ್ಗೆ ಯಾಕೆ? ಹೌದೌದು, ಭಾರಿ ಕೊಬ್ಬು ಅವಳಿಗೆ ಗೌರಿಗೆ. ಹಾ ಸರಿಯಾಗಿ ಆಗೈತಗ. ಅದ್ ಸರಿ, ಯಾಕೆ ನಿಮ್ಮ ಅಣ್ಣ ಹೋಗ್ಲಿಲ್ಲ ಬರ್ಲಿಲ್ಲ ನಮ್ಮೂರಿಗೆ? ಸಾವುಕಾರರು ಹೇಳ್ ಕಳ್ಸಿದ್ರು ಅಲ್ಲ, ಎಂಟಿ ಬಸ್ರಿ ಆಗಿದ್ರು ನಿಮ್ಮ ಅಣ್ಣಗೆ ಹೋಗಿ ನೋಡ್ಬೇಕು ಅಂತ ಅನ್ನಿಸ್ಲಿಲ್ವೇನು? ಇಲ್ಲ, ನಮ್ಮ ಅತ್ತಿಗೆನೆ ಜಗಳ ಮಾಡ್ಕೊಂಡು ಹೋಗಿದ್ರಲ್ಲ, ಅವರಾಗಿ ಅವ್ರ ಮನೆ ಬಿಟ್ಟು ಹೋಗಿದ್ರಲ್ಲ, ಅದಕ್ಕೆ ಅವರೇ ಬರ್ಲಿ ವಾಪಸ್ಸು, ನಾವು ಹೋಗೋದ್ ಬೇಡ ಅಂತ ನಮ್ಮಮ್ಮನೇ ಬೇಡ ಅಂತ ಅಂತ ಹೇಳ್ತು, ಕಳಿಸ್ಲಿಲ್ಲ ಅಷ್ಟೇ. ನಮ್ಮಮ್ಮ ಏನು ಹೋಗ್ಬೇಡ ಅಂತ ಹೇಳ್ತು ನಮ್ಮ ಅಣ್ಣಗೆ. ಅದಕ್ಕೆ ನಮ್ಮ ಅಣ್ಣ ಸುಮ್ಮನಾದ. ಹ್ಮ್ ಬರಿ. ಆಗೋ ಅಲ್ಲಿ ಸಣ್ಣದು ಮನೆ ಕಾಣಿಸ್ತಾ ಇತ್ತಲ್ಲ ಸೆಂದೆಗೆ, ಅದೇ ಆ ಸಾವಿತ್ರಿ ಮನೆ. ಆ ಸಾವಿತ್ರಿನೂ ಸರಿ ಇಲ್ಲ, ನಮ್ಮ ಅತ್ತಿಗೆ ತಾಗೆ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ನಮ್ಮ ಮೇಲೆ ಜೋರ್ ಮಾಡ್ತಾಳ ಅಯ್ಯಮ್ಮ ಕೊಡು ಅಂತಂದ್ರೆ. ನಮ್ಮ ಅತ್ತಿಗೆ ಬಂದಾಗಲೇ ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾವು ಸುಮ್ಮನಾಗಿದ್ದೀವಿ, ಇನ್ನೇನ್ ಮಾಡೋದು ಅಂತಾನ. ನಮ್ಮ ಅತ್ತಿಗೆ ಬಂದ್ರೆ ಮೊದ್ಲು ದುಡ್ಡು ಇಸ್ಕೊಳ್ರಿ ಅಂತನ ಹೇಳ್ಬೇಕು. ಓ ಹೌದಾ? ಓ ಸರ್, ಹಂಗಾರೆ ಕಳ್ರು ಸುಳ್ರೆ ಸೇರ್ಕೊಂಡವ್ರೆ ಏನು ಒಂದೇ ತಾಗಿ? ಹಾ ಹ್ಞೂ ಸರಿಯಾಗಿ ಹೇಳ್ದೆ ಸಾಕಕ್ಕಯ್ಯ. ಇದೇ ಆ ಸಾವಿತ್ರಿ ಮನೆ. ಹ್ಮ್ ಮಾತಾಡಿಸ್ತೀಯಾ ಅಥವಾ ಏನು ಬರೀ ನೋಡ್ಕೊಂಡು ಹೋಗಕ್ ಬಂದಿದ್ಯಾಕ? ನೋಡೋಣ ಅವಳು ಹೆಂಗ್ ಬಿಡುಗಡೆ ಆದ್ಲು, ತಪ್ಪಿಸ್ಕೊಂಬಂದ್ಲಾ ಅಥವಾ ಯಾರನ್ನ ಬಿಡಿಸ್ಕೊಂಬಂದ್ಲ ಏನು ಎತ್ತ ಅಂತನ ಕೇಳೋಣ. ಹಾ ಮೊದ್ಲು ಆಮೇಲೆ ಇರೋದು ಅವಳಿಗೆ ಆ ಸೇಳಿಗೆ. ಗೌರಕ್ಕ ಗೌರಕ್ಕ, ಏನ್ ಸುಜಿ ಇದೇನಿದು? ಸಾಕಮ್ಮ ಬಂದ್ಬಿಟ್ಟವಳೆ. ಏನೇ ಗೌರಿ, ನಿಮ್ಮನೆ ಬಿಟ್ಟು ಇಲ್ಲೆಲ್ಲ ಸೇರ್ಕೊಂಡಿದ್ಯಾ? ಹಾ ನಮ್ಮನೆ ಇದೇನೆ, ಅದಕ್ಕೆ ನಾನು ಇಲ್ಲೇ ಇದ್ದೀನಿ. ಹಾ ನೀನೇನ್ ಬಂದಿದ್ದು ನನ್ನ ಹುಡಿಕೊಂಡು? ನಿನ್ನ ಹುಡಿಕೊಂಡು ಏನ್ ಬರ್ಲಿಲ್ಲ, ಎಲ್ಲಿ ಅವಳು ಮನೆಯಾಳಿ ಸೇಳಿ? ಹಾ ನಿನ್ ನಿನ್ ಜೊತೆಗೆ ಇದ್ದಾಳಂತೆ ಸೇಳಿ. ಹಾ ಅವಳು ನೀನು ಜೊತೆಯಾಗಿದ್ದೀರೇನು ಕಳ್ತನ ಮಾಡಕ್ಕೆ? ಯಾಕಮ್ಮ ಏನು ಕುಡ್ದು ಬಂದಿದ್ಯೋ ಹೆಂಗೆ? ಹಾ ನನ್ನೇನು ಕಳ್ಳಿ ಮಾಡ್ಕೊಂಡ್ಬಿಟ್ಟ? ಅವಳು ಕಳ್ಳಿ ಆಗಿರ್ಬೋದು. ಅವಳು ಕಳ್ಳಿ ಆದ್ಮೇಲೆ ಅವಳ ಜೊತೆಗಿರೋರ್ನು ಕಳ್ಳರ ತರನೇ ಎಲ್ಲರೂ ನೋಡೋದು. ಹಾ ನೀನು ಹೋಗಿ ಇವಾಗಿನ ಆ ಮನೆಯಾಳ ಕಳ್ಳಿ ಸೇ ಜೊತೆ ಸೇರ್ಕೊಂಡಿದ್ಯಲ್ಲ ಗೌರಿ. ಹಾ ಅಲ್ಲ, ಗಂಡನ್ ಕೂಡ ಜಗಳ ಮಾಡ್ಕೊಂಡು ಇಲ್ಲಿಗೆ ಬರೋದು, ತವ್ರ ಮನೆಗೆ ಹೋಗ್ತಾರೆ, ಇಲ್ಲ ಅಂದ್ರೆ ಏನೋ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊಂಡು ಗಂಡನ ಮನೆಗೆ ಇರ್ತಾರೆ. ಅದ್ ಬಿಟ್ಬಿಟ್ಟು ಮನೆಯಾಳ ಜೊತೆಗೆ ಸೇ ಬಂದು ಸೇರ್ಕೊಂಡಿದ್ಯಲ್ಲ, ನಿನ್ಗೇನ್ ಬುದ್ಧಿದ್ಯಾ ಆಯ್ತೋ ಇಲ್ವೋ? ಹಾ ನಾಲ್ಗಿನ ಬಿಗಿಡ್ದು ಮಾತಾಡು, ಕಳ್ಳಿ ಗಿಳ್ಳಿ ಅಂತಂದ್ರೆ ಸರಿ ಇರೋದಿಲ್ಲ. ನೀನ್ ಯಾಕೆ ಬಂದಿದ್ಯಾ ಇಲ್ಲಿ? ಹಾ ಏನು ಜಗಳ ಮಾಡ್ಬೇಕು ಅಂತ ಬಂದಿದ್ಯೋ ಹೆಂಗೆ? ಹಾ ನಿಂದು ನಂದುನು ಎಲ್ಲನ ಮುಗ್ದು ಚುಕ್ತಾ ಆಗ್ಬಿಟ್ಟೈತೆ. ಈಗ ಮಾತಾಡಕ್ ಏನು ಇಲ್ಲ. ಇನ್ನು ನೀನೇನೆ ನಾನ್ ತೆಗಿಸ್ಕೊಂಡಿರೋ ಒಡವೆ ದುಡ್ಡು ಕೊಟ್ಟೇ ಇಲ್ಲ, ಅದೆಲ್ಲ ಬೀಸಾಕಿದೀನಿ ಆಲೇನೆ. ಹಾ ನಿಮ್ಮ ಅಮ್ಮ ಇನ್ನೇನೆ ಬಂದು ಇಸ್ಕೊಂಡು ಹೋಗ್ಯವಳೆ ದುಡ್ಡ. ಹಾ ಏನ್ ಹೇಳ್ತೀಯ, ಕೊಟ್ಟಿಲ್ಲ ಅಂತಾನ? ನನಗೆ ನಿಧಿ ಸಿಕ್ಕಿತ್ತಲ್ಲ ಆವಾಗಲೇ ಕೊಟ್ಟು ಕಳ್ಸಿದೀನಿ. ನಾನು ನಿನ್ ನೋಡಕ್ಕೂ ಬಂದಿಲ್ಲ, ನಿನ್ ಕೂಡ ಜಗಳ ಮಾಡಕ್ಕೂ ಬಂದಿಲ್ಲ. ಎಲ್ಲಿ ಅವಳು ಮನೆ ಹಾಳು ಸೇಳಿ? ಹಾ ಎಲ್ಲಿ ಎಲ್ಲಿ ಯಾವಾಗ ತಪ್ಪಿಸ್ಕೊಂಬಂದ್ಲು ಜೈಲಿಂದನ? ಓ ಹೌದಾ, ನಂತ ಕಿತ್ಕೊಂಡಿದ್ದ ದುಡ್ಡೆಲ್ಲ ನಾ ಕೊಟ್ಟ ನೀನು ಏನು ಮರ್ತ್ ಬಿಟ್ಟ ಆಲೇನೆ? ಹಾ ನಿಮ್ಮ ಅಮ್ಮಯ್ಯ ನಿನಗೆ ತಂದು ಕೊಟ್ಲಂತೆ.
ಓ ಹೌದಲ್ವಾ, ಸರಿ ಸರಿ ಆಯ್ತು ಬಿಡು. ಹಾ ನನಗೆ ಮರ್ತೋಗಿತ್ತು, ಅದಕ್ಕೆ ಕೇಳಿದೆ. ಈಗಿನ ಎಲ್ಲಿ ನೆನಪಿರುತ್ತೆ ಇಂಥ ಕಳ್ಳರ ಜೊತೆಗೆ ಸೇರ್ಕೊಂಡ್ರೆ? ಹಾ ನೋಡು ಸೇಳಿ. ಅರೆ ಮನೆಯಾಳಿ, ಎಲ್ಲಿ ಹಾಳಾಗೋಗಿದ್ದೆ, ಹೆಂಗ್ ತಪ್ಪಿಸ್ಕೊಂಬಂದೆ ಜೈಲಿಂದನ? ಹಾ ಬೀಗ ಹೊಡೆದು ಅಥವಾ ಕಂಬಿನ ಮುರಿದು ಬಂದೆಯೋ? ಇವಳು ಯಾಕೆ ಬಂದ್ಲಪ್ಪ ಈ ಸಾಕಮ್ಮ ಇಲ್ಲಿಗೆ ನನ್ನ ಹುಡಿಕೊಂಡು? ಹಾ ಏನ್ ಕೇಳಕ್ ಬಂದಿರ್ಬೋದು? ಹಾ ಎಲ್ಲನ ಎಲ್ಲ ಆಲೇನೆ ಪೊಲೀಸ್ನರಿಗೆ ಒಪ್ಪಿಸ್ಬಿಟ್ವಲ್ಲ ನಾವು ಕಳ್ತನ ಮಾಡಿದ್ದೆಲ್ಲನ. ಈಗ ಈಗ ಯಾಕೆ ಬಂದು ಈ ಅಮ್ಮ? ಹಾ ಅಯ್ಯೋ ನನಗೆ ಯಾಕೋ ಭಯವಾಗ್ತೈತಲ್ಲಪ್ಪ ಈ ಅಮ್ಮನ್ ನೋಡ್ತಿದ್ರೆ. ಹೇಳಿ ಬಾರೆ ಬಾ, ನೀನ್ ಹುಡ್ಕೊಂಡ್ ಬಂದವಳಂತೆ ಈ ಸಾಕಮ್ಮ. ಹಾ ಬಾ, ಅದೇನು ಅಂತನ ಕೇಳಿ ಕೊಟ್ ಕಳ್ಸು ಬಾ, ಅದೇನು ಬೇಕೋ ಏನ್ ಸಾಲ್ದಾಗಿತ್ತು ಅಂತನ. ಏ ಸಾಕಮ್ಮ, ಏನು ನನ್ನಿಂದ ನಿನ್ಗೆ ಏನಾಗ್ಬೇಕಾಗೈತಿ? ನನ್ನ ಜೈಲಿಗೆ ಕಳ್ಸಿದ್ದು ಸಾಲ್ದು ಅಂತ ಹೇಳಿ ಇಲ್ಲಿಗೂ ಬಂದು ಕಾಟ ಕೊಡ್ತಾ ಇದ್ಯಾ? ಮುಚ್ಕೊಂಡು ಹೋಗ್ತಾ ಇರು, ನನಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ. ಮತ್ತೆ ಯಾಕೆ ಬಂದಿದ್ಯಾ ಇಲ್ಲಿಗೆ? ಇವೇ ಜೈಲ್ನಾಗಿದ್ದಳು, ಹೆಂಗೆ ಬಂದೆ? ತಪ್ಪಿಸ್ಕೊಂಬಂದ ನೀನು ಪೊಲೀಸ್ನವ್ರಿಗೆ ಚಳ್ಳೆದ ಹಣ್ಣು ತಿನ್ಸೇ ಬಂದಿರ್ತೀಯ ನೀನು, ನನಗೆ ಗೊತ್ತು ನಿನ್ನ ಬಗ್ಗೆ ಎಲ್ಲನ. ಹಾ ನಿನಗೇನ್ ಗೊತ್ತು ನಾನು ಹೆಂಗ್ ಬಂದೆ ಅಂತನ? ಅದನ್ನ ಕಟ್ಕೊಂಡು ನಿನಗೇನಾಗ್ಬೇಕು? ಹಾ ನಾನು ಹೆಂಗಾದ್ರೂ ಬರ್ತೀನಿ, ಎಲ್ಲಾದ್ರೂ ಇರ್ತೀನಿ. ಹಾ ಅದನ್ನ ಕೇಳಕ್ ನೀನ್ ಯಾವಳು? ನಿನಗೂ ನನಗೂ ಇವಾಗ ಯಾವ ರೀತಿನೂ ಸಂಬಂಧ ಇಲ್ಲ. ಮುಚ್ಕೊಂಡು ಹೋಗ್ತಾ ಇರು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಸುಮ್ಮನೆ ಮಾಡಕ್ ಕೆಲಸ ಇಲ್ವಾ ನಿನಗೆ? ಹಾ ಯಾಕೆ ಬಂದೆ ಇಲ್ಲಿಗೆ? ನನ್ನಿಂದ ನಿನಗೇನಾಗ್ಬೇಕಾಗೈತೆ? ನಾನು ಎಲ್ಲಾದ್ರೂ ಇರ್ತೀನಿ, ಹೆಂಗಾದ್ರೂ ಇರ್ತೀನಿ. ಏಯ್ ಮನ್ಯಾಳಿ, ನನ್ನ ಸರ್ವನಾಶ ಮಾಡಿ ನೀನು ಹೊರಗಿಂಗೆ ಸುತ್ತಾಡ್ಕೊಂಡಿದ್ರೆ ನನಗೆ ಊಟ ಸೇರುತ್ತಾ, ನಿದ್ದೆ ಬರುತ್ತಾ? ಹಾ ನಾನು ನಿನ್ ಜೈಲ ಕೊಳಿತಾ ಇದ್ಯಾ ಅಂತ ಖುಷಿ ಖುಷಿಯಾಗಿದ್ದೆ. ಪೊಲೀಸ್ನವ್ರಿಗೆ ನಾನೇ ಹಿಡ್ಕೊಟ್ಟಿದ್ದೀನಿ ಅಂತ ಪೊಲೀಸ್ನವ್ರು ನನಗೆ ಸನ್ಮಾನ ಮಾಡಿ ಹತ್ತು ಸಾವಿರ ದುಡ್ಡನ್ನು ಕೊಟ್ಟಿದ್ರು. ಹ್ಮ್ ಹೆಂಗೋ ನೆಮ್ಮದಿಯಾಗಿದ್ದೆ. ಆದ್ರೆ ಆ ತಿಪ್ಪೆ ಬಂದು ಹೇಳಿದ್ಮೇಲೆ ಗೊತ್ತಾಗಿದ್ದು ನೀನ್ ತಪ್ಪಿಸ್ಕೊಂಬಂದು ಇಲ್ಲಿ ಸೇರ್ಕೊಂಡಿದ್ಯಾ ಅಂತಾನ. ಹಾ ಅದಕ್ಕೆ ಬಂದೆ ನೀನು ತಪ್ಪಿಸ್ಕೊಂಬರಕ್ಕೆ ಕಾರಣ ಏನು ಅಂತಾನ. ನಾನು ತಪ್ಪಿಸ್ಕೊಂಡಾದ್ರೂ ಬರ್ತೀನಿ, ಹೆಂಗಾದ್ರೂ ಬರ್ತೀನಿ. ನಾನು ಹೇಳಲ್ಲ ನಾನು ಹೆಂಗ್ ಬಂದೆ ಅಂತಾನ. ತಪ್ಪಿಸ್ಕೊಂಡೆ ಬಂದಿದ್ದೀನಿ ಅಂತ ತಿಳಕ. ನಿನ್ಗೇನಾಗ್ಬೇಕಾಗಿತ್ತು ಈಗ? ಹಾ ಏನ್ ಮಾಡ್ತೀಯ ನಾನು ತಪ್ಪಿಸ್ಕೊಂಡ್ ಬಂದಿದ್ರೆ? ಅಂದ್ರೆ ನೀನು ತಪ್ಪಿಸ್ಕೊಂಡ್ ಬಂದಿದ್ಯಾ ಅಂತ ಗೊತ್ತಾಯ್ತು. ಈಗಲೇ ಹೋಗ್ತೀನಿ ಪೊಲೀಸ್ನವ್ರಿಗೆ ಕರ್ಕೊಂಬತ್ತೀನಿ ಕಣೆ ಇಲ್ಲಿಗೆ. ನಿನ್ನ ಎಲ್ಲಿದ್ರು ಬಿಡಲ್ಲ ನಾನು. ಹಿಡ್ಕೊಂಬಂದು ಜೈಲಿಗೆ ಸೇರ್ಸೋವರೆಗೂ ನಿನ್ನ ನನಗೆ ಸಮಾಧಾನ ಇಲ್ಲ. ಈಗಲೇ ಹೋಗ್ತೀನಿ ಪೊಲೀಸ್ನವ್ರ ತಕ್ಕೆ. ಬರ್ರಿ ಇಲ್ಲಿ ಬಂದು ಒಕ್ಕಂಡವಳೆ ಕಳ್ಳಿ ಅಂತನ ಹೇಳಿ ಕರ್ಕೊಂಬತ್ತೀನಿ. ಇಲ್ಲೇ ಇರು, ಇಲ್ಲೇ ಇರ್ತೀನಿ. ಅದ್ಯಾರನ್ನು ಕರ್ಕೊಂಬತ್ತೀಯೋ ಕರ್ಕೊಂಬರೋಗು. ಹಾ ಪೊಲೀಸ್ನರೇ ಬಂದು ಹೇಳ್ತಾರೆ ನಾನು ಹೆಂಗ್ ಬಂದೆ ಈಚೆಗೆ ಅಂತಾನೆ. ಹೋಗು, ಇಲ್ಲಿ ಯಾರು ಹೆದರಿಕೆ ಮಾರಿಲ್ಲ. ಏ ಸಾಕಮ್ಮ, ಅವಳು ಹೆಂಗಾದ್ರೂ ಬರ್ತಾಳೆ, ಏನಾದ್ರೂ ಮಾಡ್ತಾಳೆ, ಅದನ್ನ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು? ಹಾ ನಿನ್ಗೂ ಇವಳಿಗೂ ಇವಾಗ ಯಾವ ಸಂಬಂಧನೂ ಇಲ್ಲ ತಾನೇ? ಹೋಗು ಸುಮ್ಮನೆ ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಪೊಲೀಸು ಗಿಲೀಸು ಅಂತ ಹೋಗಿ ನಿನ್ನೆ ನಿನ್ನೆ ಮಕ್ಕು ಕೂತ್ಕೊಳ್ತಾರೆ ಅವರು ಪೊಲೀಸ್ನವರು. ಹಾ ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವೇನಮ್ಮ, ಹೋಗು ನಿನ್ ಸುಮ್ಮನೆ ಮನೆಗೆ ಅಂತಾನೆ. ಏಯ್ ಮುಚ್ಕೊಂಡಿರೇ ಗೌರಿ. ಓಹೋ ಬಂದ್ಬಿಟ್ಲಿ ಇವಳೊಬ್ಳು ಆಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಮ್ಮಂಗೆ ಹೇಳಕ್ಕೆ. ಹಾ ನೀನು ಅವಳ ಜೊತೆಗೆ ಜೈಲಿಗೆ ಹೋಗ್ತೀಯ, ಇವಳ ಜೊತೆ ಸೇರ್ಕೊಂಡಿದ್ಯಲ್ಲ ಕಳ್ಳಿ ಜೊತೆಗೆ. ಕಳ್ಳಿ ಜೊತೆಗಿದ್ರೆ ನಿನ್ನೂ ಎಳ್ಕೊಂಡು ಹೋಗ್ತಾರೆ ಪೊಲೀಸ್ನವರು, ನೋಡ್ತಾ ಇರು. ಹ್ಮ್ ಎಳ್ಕೊಂಡು ಹೋಗ್ತಾರೆ ಎಳ್ಕೊಂಡು ಹೋಗ್ತಾರೆ. ಓ ಈ ಅಮ್ಮ ದೊಡ್ಡ ಇವಳು ಡಿ ಸಿ ನೋಡು, ಇವಳು ಹೇಳ್ತೇನೆ ಇವಳು ಹೇಳ್ದೇಳ್ತೇನೆ ಎಳ್ಕೊಂಡು ಹೋಗ್ತಾರಂತೆ. ಹಾ ಹಿಂದೆ ಮುಂದೆ ನೋಡ್ದಲ್ಲೇ ಸುಮ್ಮನೆ ಹೋಗ್ತಾ ಇರು. ನೀನು ಎದುರಿಸಿದ ತಕ್ಷಣ ಇಲ್ಲಿ ಯಾವಳು ಹೆದರಿಕೆ ಮಾಡಿಲ್ಲ, ಹೋಗು ಹೋಗು. ಅಕ್ಕಯ್ಯ ಸುಮ್ಮನೆ ಬಾ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಸುಮ್ಮನೆ ನೀನು ಯಾಕೆ ಇವ್ರು ಕೂಡ ಜಗಳ ಮಾಡಕ್ ಬರ್ತೀಯ? ಹಾ ಪೊಲೀಸ್ನಾಗ ಹೇಳ್ಬೇಕು ಅಂದ್ರೆ ಹೋಗಿ ಹೇಳೋಗ್ ಹೋಗಿ. ಹ್ಞೂ ಇಲ್ಲ ಇದಾರೆ ಬರ್ರಿ ಸರ್ ಬಂದು ಎಳ್ಕೊಂಡು ಹೋಗ್ರಿ ಅಂತನ ಹೇಳೋಗ್ರಿ. ಅದು ಬಿಟ್ಬಿಟ್ಟು ಇವ್ರ ಕೂಡ ಯಾಕೆ ಹಿಂಗೆ ಜಗಳ ಮಾಡ್ತಾ ಇದ್ದೀರಾ?
ಹಂಗಲ್ವೇ ಸೂಜಿ, ಇವ್ರನ್ನ ಯಾರಾದ್ರೂ ಬಿಡಿಸ್ಕೊಂಬಂದ್ರ ಅಥವಾ ಕಂಬಿ ಆರಿ ತಪ್ಪಿಸ್ಕೊಂಬಂದ್ರ ಅಂತನ ಕೇಳ್ಕೊಂಡು ಹೋಗ್ಬೇಕಲ್ಲ. ಆಮೇಲೆ ಅಲ್ಲೋಗಿ ಹ್ಮ್, ಯಾಕೆ ಅಂತಾನ. ಹೌದಾ, ಆ, ಸರಿ ಸರಿ ಆಯ್ತು. ಅವ್ರು ಹೇಳ್ತಲೇ ಇಲ್ವಲ್ಲ ಹೆಂಗ್ ಬಂದ್ರಿ ಅಂತನ. ಹೇಳೇ ಏಯ್ ಬಡಿ ಹೇಳು, ಬೋರ್ಡಲ್ಲಿ ಡಕ್ ಅನ್ಬೇಕು ನೋಡು. ಪೊಲೀಸ್ನವ್ರು ಕರ್ಕೊಂಬಂದ್ ಲಾಟಿ ತಕೊಂಡು ಬೋರ್ಡಲ್ಲಿ ಹಕ್ರಿ ಸಾರ್ ಅಂತ ಹೇಳ್ತೀನಿ, ಹಕ್ರಿ ಮೇಡಮ್ ಅರಿ ಅಂತಾನ. ನಾನು ಹೇಳಲ್ಲ, ನಾನು ಹೇಳಲ್ಲ, ಹೋಗು ನೀನೇನೆ ಅಲ್ಲೇ ಪೊಲೀಸ್ನವ್ರನ್ನೇ ಕೇಳೋಗು, ನಾನು ಹೆಂಗ್ ತಪ್ಪಿಸ್ಕೊಂಬಂದೆ ಅಂತಾನ. ಅವರೇ ಹೇಳ್ತಾರೆ ನಿನಗೆ ಒಂದೆರಡ ಲಾಟೆಗೆ ಸರಿ ಸರಿಯಾಗಿ ಹೇಟ್ ಕೊಟ್ಟು ಹೇಳ್ತಾರೆ, ಅವಾಗಾದ್ರೂ ನಿನಗೆ ಅರ್ಥ ಆಗುತ್ತೆ, ಹೋಗು. ಹಾ ಆಯ್ತು ಕಣ್ರಿ, ಹೋಗ್ತೀನಿ. ಹೇ ಗೌರಿ, ನೀನಂತೂ ಜೀವನದಲ್ಲಿ ಉದ್ಧಾರ ಆಗಲ್ಲ ಬಿಡು. ಹೋಗಿ ಹೋಗಿ ಇಂಥ ಮಹಿಯಾಳಿ ಜೊತೆ ಸೇರ್ಕೊಂಡಿದ್ಯಾ ಅಂತಂದ್ರೆ ನೀನಿನ್ನೆಂದು ಸಾಯತಕ ಉದ್ಧಾರ ಆಗೋದೇ ಇಲ್ಲ. ಹಾ, ನೀನ್ ಹಿಂಗೇ ಇರ್ತೀಯ. ಹಾ, ಇವಳಂತರ ಜೊತೆಗೆ ಸೇರ್ಕೊಂಡು ನೀನೇನ್ ಹೇಳೋದು ನಾನು ಉದ್ಧಾರ ಆಗಲ್ಲ ಅಂತಾನೆ? ನೀನು ಉದ್ಧಾರ ಆಗು ಮೊದ್ಲು. ಹಾ, ನೀನು ಉದ್ಧಾರ ಆಗಿ ಆಮೇಲೆ ಬೇರೆಯವ್ರಿಗೆ ಹೇಳಿವಂತಿ. ನೀನೇ ತಿರ್ಕೊಂಡ್ ತಿಂತಾ ಇದ್ಯಾ, ಇನ್ನೊಬ್ರಿಗೆ ಹೇಳಕ್ ಬಂದ್ಬಿಟ್ಲು ಉದ್ಧಾರ ಆಗಲ್ಲ ಅಂತ. ಹಾ, ನೀನು ಉದ್ಧಾರ ಆಗಿದ್ದು ನಾವು ನೋಡಿವಲ್ಲ, ಸಾಕಾತಿ ಆಗಿದ್ದೀನಿ ಅಂತಾನ ಮೆರ್ದಾಡಿ ಕೊನೆಗೆ ಏನಾಯ್ತು ನೀನು ಬಾಳು ಅಂತಾನ. ಹಾ, ಹೋಗು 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 ಅಂತಾನ ಹೇಳ್ತಲೇ ಇದ್ದೀರಾ ಆವಾಗಿಂದ. ಹೋಗ್ದಲೇ ಏನು ಇಲ್ಲೇನೇನು ಕುಕ್ಕೊಂಡು ಉಪ್ಪಿಟ್ಟು ತಿಮ್ಮಕ್ ಬಂದಿಲ್ಲ ನಿಮ್ಮಂತಕ್ಕೆ. ನಡಿಯ ಸೂಜಿ, ಪೊಲೀಸ್ನರ್ ತಕ ಹೋಗಿ ಹೇಳ್ತೀನಿ, ಬರ್ರಿ ಮೇಡಮ್ ಅರೇ ಇಲ್ಲ ಇದ್ದಾಳೆ, ಕಳ್ಳಿ ತಪ್ಪಿಸ್ಕೆ ಬಂದಾಳೆ, ಹಿಡ್ಕೊಡ್ತೀನಿ ಬರ್ರಿ ಅಂತಾನ. ತಿರ್ಗಾ ನನಗೆ ತಿರ್ಗಾ ಬಹುಮಾನ ಕೊಡ್ತಾರೆ ಇವಳನ್ನೇ ನಾನು ಹಿಡ್ಕೊಟ್ರೆ. ತಪ್ಪಿಸ್ಕೊಂಡು ಹೋದ್ರೆ ಏನ್ ಮಾಡ್ತೀಯ ಸಾಕಕ್ಕಯ್ಯ? ಎಲ್ಲಿಗೋದ್ರು ಬಿಡಲ್ಲ ನಾನು ಇವಳನ್ನ. ಹಾ, ಹಿಡ್ದೆ ಹಿಡಿತೀನಿ, ನನಗೆ ಗೊತ್ತೈತಿ ಇವಳು ಹೆಂಗ್ ಹಿಡಿಬೇಕು ಅಂತಾನ. ಹೋದ್ಸಲ ನಾನೇ ಮತ್ತೆ ಹಿಡ್ಕೊಟ್ಟಿದ್ದು, ಆ ರಾಣಿ ಊರಾಗಿದ್ಲು ಇವಳು. ಸರಿ, ನಿಮ್ಮ ಇಷ್ಟ, ಏನಾದ್ರೂ ಮಾಡ್ಕೊಳ್ರಿ, ನಾನಂತೂ ಎಲ್ಲಿಗೂ ಬರಲ್ಲ. ನೀನೇನು ಬರಬೇಡ, ನಡಿಯೇ ಸಾಕು. ಇವ್ರ ಮನೆ ತೋರಿಸ್ತಲ್ಲ, ಇವಳು ಕಳ್ಳಿ ತಪ್ಪಿಸ್ಕೆ ಬಂದಾಳೆ ಅಂತನ ನನಗೆ ಗೊತ್ತು. ನಡಿ ಗೌರಿ, ಇಂಥವ್ರ ಮಾತಿಗೆಲ್ಲ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅದು ಯಾರು ಬರ್ತಾರೋ ನಾನು ನೋಡ್ತೀನಿ. ನಿನ್ ಗಂಡಗೆ ಬುದ್ಧಿ ಕಲ್ಸೋದು ಹೆಂಗೆ ಅಂತ ನಾ ಯೋಚನೆ ಮಾಡೋಣ ನಡಿ ಕುಕ್ಕೊಂಡು. ಹಾ, ನಮ್ಮ ಸಾವಿತ್ರಕ್ಕ ಎಲ್ಗೋ ಹೋಗ್ಯವಳೆ, ಬರ್ಲಿ ಅವಳು. ಹ್ಞೂ ಸರಿ ಬಾ, ಮೊದಲು ಉಂಡು ಆಮೇಲೆ ಯೋಚನೆ ಮಾಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.